ಮನುಷ್ಯನ ಬಾಯಿಂದ ಬರೋ ಪದಗಳು ಬರೀ ಮಾತಲ್ಲ, ಗೆಲುವಿನ ಪಟ್ಟಾನೂ ಏರಿಸುತ್ತೆ, ಸೋಲಿನ ದಾರಿನೂ ಇಡಿಸುತ್ತೆ.
Hello, hi friends, welcome to AV Kannadiga channels. Actually Sudeep ಅವರು ಇವತ್ತಿನ ವಿಷಯದಲ್ಲಿ ರಜತ್ ಅವ್ರಿಗೆ ತರಾಟೆಗೆ ತೊಗೊಳೋದಂತೂ ಖಂಡಿತ ಫಿಕ್ಸ್. ಯಾಕೆ ಅಂದರೆ ಅವರು ಒಬ್ಬ ವ್ಯಕ್ತಿನ ಯಾವತ್ತೂ ಕೂಡ ಕಡಿಮೆ ಆಗೋದಕ್ಕೆ ಬಿಡೋದಿಲ್ಲ. ಒಬ್ಬ ವ್ಯಕ್ತಿ ಅವರ ವ್ಯಕ್ತಿತ್ವ ಯಾವತ್ತೂ ಕೂಡ ಡೌನ್ ಆಗೋದಕ್ಕೆ ಎಲ್ಲೂ ಕೂಡ ಬಿಟ್ಕೊಡೋದಿಲ್ಲ. ಸೊ ಅದು ನಮ್ಮ ಸುದೀಪ್ ಅವರ ಮೇನ್ ಕ್ಯಾರೆಕ್ಟರ್. ಯಾಕೆ ಅಂದರೆ ಒಬ್ಬ ವ್ಯಕ್ತಿನ ಕಾಪಾಡೋದು ಒಂದು ವ್ಯಕ್ತಿತ್ವನೇ. ಸೊ ಆ ರೀಸನ್ಗೋಸ್ಕರ ರಜತ್ ಅವರು ನಮ್ಮ ಗೋಲ್ಡ್ ಸುರೇಶ್ ಅವರಿಗೆ ಆಡಿರೋ ಮಾತುಗಳಿನ ಬಗ್ಗೆ ತುಂಬಾ ಇವತ್ತು ಕ್ಲಾಸ್ ತಗೊಳ್ಳುವಂಥ ಸಿಚುವೇಶನ್ಸ್ ಇದೆ. ಯಾಕೆ ಅಂದರೆ ರಜತ್ ಅವರು ಹೊಸದಾಗಿ ಬಂದಿರುತ್ತಾ ಕಂಟೆಸ್ಟೆಂಟ್ ಆಗಿ ಬೇರೆ ಬೇರೆ ಮಾತುಗಳನ್ನು ಆಡೋದು ತುಂಬಾ ತಪ್ಪು. ಅವರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿರ್ಬೋದು, ಅವರು ಸ್ಟೇಜಿಗೆ ಬಂದಾಗ ಹೇಳಿದ್ರು ಎಲ್ಲರೂ ಕೂಡ ಯಾರೂ ಸರಿ ಇಲ್ಲ, ಯಾರೂ ನಿಯತ್ತಾಗಿ ಆಡ್ತಾ ಇಲ್ಲ ಅಂತ. ಸೊ ಇವರು ಬಂದು ಇಲ್ಲಿ ಕಿರ್ಚಾಡ್ಬಿಟ್ಟು ಜಗಳ ಮಾಡಿದ ತಕ್ಷಣ ಇಲ್ಲಿ ಇವರು ನಿಯತ್ತಾಗಿ ಆಡ್ತಾ ಇದ್ದಾರೆ, ಇವರು ಪ್ರಾಪರ್ ಆಗಿ ಆಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಸೊ ಅದೇ ಟಾಪಿಕ್ ಬಗ್ಗೆ ಅವರು ಮಾತಾಡಿರುವಂಥ ಮಾತುಗಳಿನ ಬಗ್ಗೆ ಸುದೀಪ್ ಅವರು ಇವತ್ತು ಅವ್ರಿಗೆ ಕ್ಲಾಸ್ ತಗೊಳ್ಳುವಂಥದ್ದು ಖಂಡಿತ. ಪ್ರೋಮೋ ಪ್ರಕಾರ ನೋಡೋ ಹಾಗಿದ್ರೆ ಸುದೀಪ್ ಅವರು ಕ್ಲೀನಾಗಿ ಅಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ, ಇವತ್ತಿನ ಮಾತುಗಳು ನಾವು ಯಾವ್ದ್ರ ಬಗ್ಗೆ ಆಡ್ತಾ ಇದೀವಿ ಅಂತ. ಸೊ ನೋಡೋಣ, ಕಾಯ್ದು ವೇಟ್ ಮಾಡೋಣ, ಸುದೀಪ್ ಅವರು ರಜತ್ ಅವರಿಗೆ ಏನೇನು ಸಂದೇಶನ ಕೊಡ್ತಾರೆ, ಯಾವ ರೀತಿ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ ಅಂತ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ನಮ್ಮ ವಿಡಿಯೋನ ವಾಚ್ ಮಾಡ್ತಾ ಇರಿ. Thank you friends.